ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನೋಡಿ, ನಾನು ಬಾಣಲಿ ಇಟ್ಕೊಂಡಿದ್ದೀನಿ ಕಡಲೆ ಬೀಜ ಹುರಿಲಿಕ್ಕೆ. ಈ ಕಡಲೆ ಬೀಜ ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ ಚಟ್ನಿ ಮಾಡಲಿಕ್ಕೆ, ಕಡಲೆ ಬೀಜದ ಚಟ್ನಿ ಮಾಡಲಿಕ್ಕೆ. ಅದು ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ಏನು ಹಿಡಿಯಲ್ಲ, ಬೇಗ ಮಾಡ್ಕೋಬೋದು ಮನೇಲಿ. ಕಡಲೆಕಾಯಿ ನೋಡಿ ಹಾಕ್ಕೊಂಡೆ ಕಡಲೆ ಬೀಜ, ಅದನ್ನು ಕೆಂಪು ಹುರ್ಕೊಳ್ಳೋಣ. ಕೆಂಪು ಹುರ್ಕೋಬೇಕು. ಅದು ಚಟ್ನಿ ಚೆನ್ನಾಗಿರುತ್ತೆ, ತುಂಬ ಚೆಂದ. ಆ ಚಟ್ನಿ ದೋಸೆ ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಟೈಮಲ್ಲಿ ಸೈಡ್ ಡಿಶ್ ಊಟಕ್ಕೆ ಊಟದ ಜೊತೇಲಿ ಇಟ್ಕೋಬೋದು ಚಟ್ನಿನ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಬೇಗ ಆಗೋದು ಅಂದರೆ ಕ್ವಿಕ್ಕಾಗಿ ಆಗುತ್ತೆ ಅಂದರೆ ತೆಂಗಿನಕಾಯಿ ಇಲ್ಲ ಅಂತಂತ ಯೋಚನೆ ಮಾಡ್ತಿದ್ದಾಗ ಈ ಥರ ನಾವು ಮಾಡ್ಕೊಬೋದ್ರೆ ತುಂಬ ಚೆನ್ನಾಗಿರುತ್ತೆ. ಹ್ಞೂ ಈಗಾಯಿತು, ತೆಗೆದುಬಿಡೋಣ. ಮೆಣಸಿನ್ಕಾಯಿ ನಾಲ್ಕು, ಬೆಳ್ಳುಳ್ಳಿ ಸ್ವಲ್ಪ, ಒಂಚೂರು ಹುಣಸೆಹಣ್ಣು, ಉಪ್ಪು, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ರುಬ್ಕೊಬರೋಣ. ಈಗ ಬಾಣಲಿ ಇಟ್ಟಿದ್ದೀನಿ, ಚಿಕ್ಕದು ಒಗ್ಗರಣೆ ಬಾಣಲಿನ. ಕಾಯಿಲಿ ಸ್ವಲ್ಪ ನೋಡಿ ಸಾಸಿವೆ ಹಾಕ್ತೆ, ಎಣ್ಣೆ ಸ್ವಲ್ಪನೇ ಹಾಕ್ಕೊಂಡಿದ್ದೆ. ಸಿಡಿಲಿ ಸ್ವಲ್ಪ, ಅದಕ್ಕೊಂದೆರಡೆರಡು ಕಡಲೆಬೇಳೆ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಬಿಡೋದು ಅಷ್ಟೇ. ಚಟ್ನಿ ರೆಡಿ. ಮನೇಲಿ ಬೇಜಾರಾದಾಗ ಈ ಥರ ಮಾಡಿಕೊಂಡ್ರೆ ಬಿಸಿ ಬಿಸಿ ದೋಸೆಗೆ ಇಡ್ಲಿಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಾಡ್ಕೊಂಡಿದ್ದು ನೋಡಿ, ಬಿಸಿ ಬಿಸಿ ಚಟ್ನಿ ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.